ಈ ಕಾಲ ಹಿಂಗೆ ದೊಡ್ಡ ದೊಡ್ಡ ಮಂದಿಗೆ ಬಿಟ್ಟಾರ, ಎಲ್ಲ ನನ್ನಿಂದ ಬಿಟ್ಟಾರ ಬಿಡು, ನನಗೂ ದೊಡ್ಡ ಮಂದಿ ಮಾಡ್ತಾರೆ. ಅಪ್ಪ ಅಮ್ಮ ಇಲ್ದಿರೋರು ಅನಾಥರಲ್ಲ, ಅಪ್ಪ ಅಮ್ಮ ಇದ್ರು ಇಲ್ದಿರಂಗ್ ಇರ್ತಾರ ನೋಡ್ರ, ಅವ್ರು ಅನಾಥರು.
ಮೈತುಂಬಾ ಬಂಗಾರ, ಐಷಾರಾಮಿ ಕಾರುಗಳು, ಕೈಯಲ್ಲಿ ಎಕೆ ಫಾರ್ಟಿ ಸೆವೆನ್ ಅನ್ನ ಹಿಡಿದು ಇಬ್ಬರು ಗನ್ಮ್ಯಾನ್ಗಳನ್ನ ಇಟ್ಕೊಂಡು ಶೋ ಅನ್ನ ಕೊಡ್ತಿದ್ದ ರೀಲ್ಸ್ ಶೋಕಿದಾರ ಅರುಣ್ ಕಟಾರಿಯನ್ನ ಬೆಂಗಳೂರಿನಲ್ಲಿ ಪೊಲೀಸರು ಬಂಧಿಸಿದ್ದಾರೆ. ರೀಲ್ಸ್ ಹುಚ್ಚಿನಿಂದ ಫುಲ್ ರಿಚ್ ಆಗಿ ಕಾಣಿಸಿಕೊಳ್ಳಲು ಮೈ ಮೇಲೆ ಕೆಜಿಗಟ್ಟಲೆ ಚಿನ್ನವನ್ನ ಧರಿಸಿಕೊಂಡು ಶೋ ಕೊಡಲು ಹೋಗಿ ಈಗ ರೋಲ್ಡ್ ಗೋಲ್ಡ್ ಸ್ಟಾರ್ ಜೈಲು ಕಂಬಿಯನ್ನ ಎಣಿಸುವಂತಾಗಿದೆ. Arun Kathare A K forty seven ಮಾದರಿಯ ನಕಲಿ ಗನ್ನನ್ನ ಹಿಡಿದು ರಸ್ತೆಯಲ್ಲಿ ಶೋ ಅಪ್ ಅನ್ನ ಮಾಡ್ತಾ ಇದ್ದ. ಅವರ ಶೋ ಅಪ್ಗೆ ಬೆದರಿದ ಸಾರ್ವಜನಿಕರಿಗೆ ಆತಂಕ ಸೃಷ್ಟಿಯಾಗಿದೆ. ಬೆಂಗಳೂರಿನ ವಿವಿಧೆಡೆ ಮೇಲಿಂದ ಮೇಲೆ ಈ ರೀತಿಯಲ್ಲಿ ಶೋ ಅಪ್ ಕೊಡ್ತಿದ್ದವನ ಬಗ್ಗೆ ಬೆಂಗಳೂರಿನ ನಿವಾಸಿಗಳು ರೌಡಿ ಚಟುವಟಿಕೆ ಮಾಡುತ್ತಿದ್ದಾನೆ ಅಂತ ಕೊತ್ತನೂರು ಪೊಲೀಸರಿಗೆ ಮಾಹಿತಿಯನ್ನ ನೀಡಿದ್ದಾರೆ. ಈ ದೂರಿನ ಹಿನ್ನೆಲೆ ಬೆಂಗಳೂರಿನ ಕೊತ್ತನೂರು ಪೊಲೀಸರಿಂದ arun kathare ಬಂಧನವಾಗಿದೆ. ಮಹಾರಾಷ್ಟ್ರ, ತೆಲಂಗಾಣ ಹಾಗೂ ಆಂಧ್ರಪ್ರದೇಶದಲ್ಲಿ ಕೆಲವು ಶ್ರೀಮಂತ ಉದ್ಯಮಿಗಳು ಮತ್ತು ಅವರ ಮಕ್ಕಳು ಮೈ ಮೇಲೆ ಐದರಿಂದ ಹತ್ತು ಕೆಜಿ ಬಂಗಾರದ ಆಭರಣವನ್ನ ಧರಿಸಿ ಗನ್ಮ್ಯಾನ್ಗಳನ್ನ ಇಟ್ಕೊಂಡು ಶೋಕಿಯನ್ನ ಮಾಡ್ತಾರೆ. karnataka ದವರೇ ಆದ arun kathare ಕೂಡ ಕೆಜಿಗಟ್ಟಲೆ ಬಂಗಾರವನ್ನ ಮೈ ಮೇಲೆ ಧರಿಸಿಕೊಂಡು ರೀಲ್ಸ್ ಅನ್ನ ಮಾಡ್ತಾ ಇದ್ದ. ಉತ್ತರ karnataka ದ ಗಡಿ ಭಾಗದಲ್ಲಿ ಶೋಕಿ ಮಾಡ್ತಿದ್ದವನು ಈಗ ಬೆಂಗಳೂರಿಗೂ ಬಂದಿದ್ದ. ಈತನ ಶೋಕಿ ರೀಲ್ಸ್ ನೋಡಿದ ಬೆಂಗಳೂರಿನ ಖಾಕಿ ಪಡೆ ಶೋಕಿ ಮಾಡ್ತಿದ್ದ ಅರುಣ್ ಕಟಾರಿಯನ್ನ ಪೊಲೀಸ್ ವಶಕ್ಕೆ ಪಡೆದು ವಿಚಾರಣೆಯನ್ನ ನಡೆಸಿದಾಗ ಇದು ನಕಲಿ ಗನ್ ಅಂತ ಆತನೇ ಬಾಯ್ಬಿಟ್ಟಿದ್ದಾನೆ. ಇನ್ನು ನಕಲಿ ಗನ್ನನ್ನ ಹಿಡಿದು ಏರಿಯಾದಲ್ಲಿ ಆತಂಕ ಸೃಷ್ಟಿಸಿದ ಹಿನ್ನೆಲೆಯಲ್ಲಿ ಅರುಣ್ ವಿರುದ್ಧ ಆರ್ಮ್ಸ್ ಕಾಯ್ದೆ ಎರಡ್ನೂರ ತೊಂಬತ್ತರ ಅಡಿಯಲ್ಲಿ ಪ್ರಕರಣವನ್ನ ದಾಖಲಿಸಿ ಬಂಧಿಸಲಾಗಿದೆ. ಒಟ್ನಲ್ಲಿ ರೀಲ್ಸ್ ಶೋಕಿಯಲ್ಲಿ ಮೈ ಮರೆತ ಶೋಕಿದಾರ ಈಗ ಪರಪ್ಪನ ಅಗ್ರಹಾರವನ್ನ ಸೇರಿದ್ದಾನೆ.